ಕಾಲೇಜಾಗಿದೆ ಅಸೆಂಟ್ ಕಾಲೇಜು. ಆ ಅಸೆಂಟ್ ಕಾಲೇಜಿನ ಕಾರ್ಯದರ್ಶಿಗಳು ಬಂದು ನಮ್ಮ ಕರೆಗೆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ರು, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಶ್ರೀಯುತ ರೇಣುಕಾ ಕುಮಾರ್ ಸರ್ ಅವರು ಕೂಡ ಶಾಲಾ ಶಿಕ್ಷಕರು, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿದ್ಕೊಂಡು ಸಾಹಿತ್ಯವನ್ನ ಬರೀತಾರೆ. ಅವ್ರ ಮುತ್ತಿನಂತ ಮಾತುಗಳು, ಅಮೃತದಂತಹ ಮಾತುಗಳು ಅವರ ಹೃದಯದಿಂದ ಬಂದು ನೋಡಿ, ಸರಸ್ವತಿ ಮಾತೆ ಅವರ ನಾಲಿಗೆಯಲ್ಲಿ ನಲಿದಾಡ್ತಾ ಇದ್ದಾರೆ. ಕಾರಣ ಏನ್ ಗೊತ್ತಾ? ಅವರು ಅಷ್ಟು ಸ್ಪಷ್ಟವಾಗಿ, ಸ್ಫುಟವಾಗಿ, ನಿರರ್ಗಳವಾಗಿ ಮಾತಾಡೋ ಕಾರಣ ಏನ್ ಗೊತ್ತಾ ಮಕ್ಕಳ? ಎಲ್ಲರೂ ಕೇಳಿಸ್ಕೊಳ್ಳಿ. ಅವರು ಹಿಂದೆ ಭಾಷಣಗಳನ್ನ ಕೇಳಿಸ್ಕೊಂಡಿದ್ದಾರೆ. ಯಾರೋ ವೇದಿಕೆಯಲ್ಲಿ ಭಾಷಣ ಮಾಡ್ತಾ ಇದ್ದಾರೆ ಅಂದಾಗ ಕೈ ಕಟ್ಕೊಂಡು ತದೇಕ ಚಿತ್ತರಾಗಿ ಏಕಾಗ್ರತೆಯಿಂದ ಆಲಿಸಿ ಅವ್ರು ಹೇಳ್ತಕ್ಕಂಥ ವಿಚಾರಗಳನ್ನೆಲ್ಲ ತಲೆಯಲ್ಲಿ ತುಂಬಿಕೊಂಡು ಇವತ್ತು ನಿಮ್ಮ ಮುಂದೆ ಅದನ್ನ ರಾಮ ಬಾಣದ ತರ ಬಿಡ್ತಾ ಇದ್ದಾರೆ. ಅವತ್ತು ಕೇಳಿಸ್ಕೊಂಡಿದ್ಕೆ ಇವತ್ತು ಅಷ್ಟು ಚೆನ್ನಾಗಿ ಮಾತಾಡೋದಕ್ಕೆ ಸಾಧ್ಯ ಆಗಿದ್ದು. ನೀವು ಅಷ್ಟೇನೆ, ಯಾವುದೇ ಕಾರ್ಯಕ್ರಮ ನಡೀತಾ ಇರ್ಲಿ, ತದೇಕ ಚಿತ್ತರಾಗಿ ಏಕಾಗ್ರತೆಯಿಂದ ಆಲಿಸಿ ಒಳ್ಳೊಳ್ಳೆ ವಿಚಾರಗಳನ್ನ ತಲೆಯಲ್ಲಿ ತುಂಬ್ಕೋತೀರಾ. ಇಲ್ಲಿದ್ರೆ ಇಲ್ಲಿ ಬರುತ್ತೆ, ಇಲ್ಲಿಲ್ಲ ಇಲ್ಲಿ ಬರಲ್ಲ, ಅಷ್ಟೇ ವ್ಯತ್ಯಾಸ. ನಿಮ್ಗೇನಾದ್ರೂ ಸ್ಟೇಜ್ ಮೇಲೆ ಮಾತಾಡಿ ಅಂತ ಟೀಚರ್ ಕಳ್ಸಿದ್ರೆ ನಂಗೆ ಏನು ಬರಲ್ಲ ಸರ್, ನಂಗೆ ನಾಚಿಕೆ ಆಯ್ತದೆ ಸರ್ ಅಂತ ಅಲ್ಲೇ ಉಳ್ಕೊಬಿಡ್ತೀರಾ. ಇಲ್ಲ, ಅದಕ್ಕೆ ನಾಚಿಕೆ ಆಗುತ್ತೆ ಅಂತ ಒಂದು ಹೊಸ ಪದ ಸೇರಿಸ್ಬಿಡ್ತೀರಾ. ಇಲ್ಲಿ ತುಂಬ್ಕೊಳ್ಳಿ, ಇಲ್ಲಿ ತುಂಬ್ಕೊಳ್ಳಿ ಅಂದಾಗ ಯಾರಾದ್ರೂ ಭಾಷಣ ಮಾಡ್ತಾ ಇದ್ದಾಗ ಅದನ್ನ ತದೇಕಚಿತ್ತರಾಗಿ ಏಕಾಗ್ರತೆಯಿಂದ ಕೇಳಿಸ್ಕೊಳ್ಬೇಕು. ಟಿವಿನಲ್ಲಿ ಯಾವುದೋ ಒಂದು ವಿಶಿಷ್ಟವಾದಂತಹ ವಿಶೇಷವಾದಂತಹ ಕಾರ್ಯಕ್ರಮ ಬರ್ತಾ ಇದೆ, ಯಾವುದೋ ದೇವಾಲಯದ ಬಗ್ಗೆ, ಯಾವುದೋ ಸಂಸ್ಥೆ ಬಗ್ಗೆ, ಯಾವುದೋ ಸಮಾಜದ ಬಗ್ಗೆ ವಿಚಾರಗಳನ್ನ ಹೇಳ್ತಾ ಇದ್ದಾರೆ ಅಂದಾಗ ತದೇಕಚಿತ್ತರಾಗಿ ಏಕಾಗ್ರತೆಯಿಂದ ಕೇಳಿಸ್ಕೊಂಡಾಗ ಆ ವಿಚಾರಗಳು ನಾವು ತಲೆಯಲ್ಲಿ ತುಂಬ್ಕೊಂತೀವಿ. ಅದನ್ನ ವೇದಿಕೆ ಮೇಲೆ ಮಾತಾಡೋದಕ್ಕೆ ಈಸಿ ಆಗುತ್ತೆ, ಓಕೆನಾ? ಹಾಗಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ನೀವೆಲ್ಲರೂ ದಯವಿಟ್ಟು ಯಾವುದೇ ಕಾರ್ಯಕ್ರಮ ಆಗಿರ್ಲಿ, ಯಾರೇ ಭಾಷಣ ಮಾಡ್ತಾ ಇರ್ಲಿ, ನಿಮ್ಮ ತದೇಕ ಚಿತ್ತತೆಯಿಂದ ಆಲಿಸಿ ಕೇಳಿಸ್ಕೊಳ್ಳಿ ಅಲ್ವಾ? ಬಾಗಿದವನು ಬೆಳೆಯುತ್ತಾನೆ, ಬಾಗದವನು ಬೆಳೆಯುವುದಿಲ್ಲ. ಇವಾಗ ನೀರು ಬಾವಿಗೆ ಬಿಂದಿಗೆ ಹಾಕ್ತೀವಿ, ಆ ಬಿಂದಿಗೆ ಹಿಂಗೆ ಕುಂತಿರುತ್ತೆ ಅಂದ್ರೆ ನೀರು ತುಂಬಿಕೊಳ್ಳುತ್ತಾ? ಇಲ್ಲ, ಅದು ಬಾಗ್ಬೇಕು. ಬಾಗಿದ್ರೆ ನೀರು ತುಂಬಿಕೊಳ್ಳುತ್ತೆ. ತುಂಬಿದಾದ್ಮೇಲೆ ನಾವೇನ್ ಮಾಡ್ತೀವಿ, ಎತ್ತಿ ತುಂಬ್ಕೊಂತು ದಾಬ ಬಾವಿಯಿಂದ ಹಗ್ಗದಿಂದ ಎಳ್ದು ನೀರ್ ಮೇಲಕ್ಕೆ ಬಂತು. ಈ ಬಿಂದಿಗೆ ಇರೋ ನೀರು ತಂಬಿಗೆಗೆ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಮತ್ತೆ ಬಾಗ್ಬೇಕು, ಮತ್ತೆ ಬಾಗ್ಬೇಕು. ಹಂಗೆ ಟೀಚರು ನನ್ಗೆ ಗೊತ್ತಿದೆ ಅಂತ, ನನ್ಗೆ ಎಲ್ಲ ಗೊತ್ತಿದೆ, ನಾನೇ ಮಹಾನ್ ಅಂತ ಹೇಳಕ್ ಹೋದ್ರೆ ಟೀಚರು ಮಕ್ ಯಾವುದೇ ಮಕ್ಕಳನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಮಕ್ಕಳ ಮಟ್ಟಕ್ಕೆ ಇಳಿಬೇಕು. ನೀವು ತಂಬಿಗೆ, ನಾವು ಬಿಂದಿಗೆ. ಈ ಬಿಂದಿಗೆ ಏನ್ ಮಾಡ್ಬೇಕು? ಈ ತಂಬಿಗೆಗೆ ನೀರು ಹೋಗ್ಬೇಕು ಅಂದ್ರೆ ಏನಾಗ್ಬೇಕು? ಬಾಗಿ ನೀರು ಹೋಗ್ಬೇಕು. ಹಂಗೆ ನೀರು ಬಾ, ಇದು ಆ ತಂಬಿಗೆ ತುಂಬಬೇಕು ಅಂದಾಗ ಮೇಲಿಂದ ನೀರು ಬರಬೇಕು. ಆ ನಿಟ್ಟಲ್ಲಿ ನೀವು ಬಿರಿಯ ಯಾವುದೇ ಕಾರ್ಯಕ್ರಮಗಳಲ್ಲಿ ಹಿರಿಯರು ಹೇಳ್ತಕ್ಕಂಥ ವಿಚಾರಗಳನ್ನ ಕೇಳಿಸ್ಕೋಬೇಕು, ಮಾಡ್ಬೇಕು. ಹಂಗೆ ಅವರು ಎಲ್ಲ ವಿಚಾರಗಳನ್ನ ಕೇಳಿಸ್ಕೊಂಡಿದ್ದಾರೆ. ಇವತ್ತು ಸುಲಲಿತವಾಗಿ ಭಾಷಣ ಮಾಡುವಂತ ಕಲೆಗಾರಿಕೆ ಅವರಿಗೆ ಬಂದಿದೆ. ಕಾರಣ ಕೇಳಿಸ್ಕೊಂಡಿದ್ರಿಂದ. ಹಾಗಾಗಿ ನೀವು ಕೇಳಿಸ್ಕೋಬೇಕು. ಆಲಿಸಿ ಅನ್ನೋದನ್ನ ಅದನ್ನ ಈ ಪದದಲ್ಲಿ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ನಿಮ್ಮ ತಲೆಯಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನ ಇಟ್ಕೊಳ್ಳಿ. ಹಾಗಾಗಿ ಅವ್ರಿಗೂ ಕೂಡ ತಮ್ಮ ಅತ್ಯಮೂಲ್ಯವಾದ ಸಮಯನ ರಜಾ ಹಾಕೊಂಡು ಬಂದಿದ್ದಾರೆ. ಅವ್ರು ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಸಂಬಳ ಹೊರಟಾಯ್ತು ಇವತ್ತು. ಆದ್ರೂ ಏನೋ ಇರ್ತದೆ, ಈ ಎಲ್ಲ ಅಂತ ಕೊಡ್ತಾರೆ, ಚಿಂತೆ ಇಲ್ಲ. ಆದ್ರೂ ನಾನ್ ನಿಮ್ಗೆ ಹೇಳೋದು ನೋಡಿ, ಅಷ್ಟೆಲ್ಲ ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಅವ್ರಿಗೆ ಕನ್ನಡದ ಮೇಲಿರ್ತಕ್ಕಂಥ ಅಭಿಮಾನ, ಆ ಅಭಿಮಾನಕ್ಕೊಂದು ಜೋರು ಚಪ್ಪಾಳೆ ಬರ್ಲಿ. ಆ ಅಭಿಮಾನದಿಂದ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದು ನಾವು ಅವರಲ್ಲಿರ್ತಕ್ಕಂಥ ಹತ್ತಾರು ವಿಚಾರಗಳನ್ನ ನಮಗೆ ತಿಳಿಯಪಡಿಸಿದ್ದಾರೆ. ಅವ್ರಿಗೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಮತ್ತೆ ಎಲ್ ಎಸ್ ವಿ ಶಾಲೆಯ ಪರವಾಗಿ ತುಂಬ ಕಂಚಿನ ಕಂಠದ ಗಾಯಕರು, ಜೊತೆಗೆ ಕರುನಾಡ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರು ಮತ್ತೆ ಕುಂಚ ಕಲಾವಿದರು. ಕುಂಚ ಅಂದ್ರೆ ನಿಮ್ಮಲ್ಲಿ ಇಲ್ಲೆಲ್ಲ ಚಿತ್ರಗಳು ಬರ್ದಿರ್ತಾರಲ್ಲ, ಆ ತರ ಎಲ್ಲ ಬರೆಯುವಂತ ಶಕ್ತಿ ಅವ್ರಿಗಿದೆ. ಅವರು ಕಲೆಗಾರರು ಕೂಡ. ಜೊತೆಗೆ ಸುಮಧುರವಾದ ಗೀತೆಯನ್ನ ಆಡಿ ರಂಜಿಸ್ತಾ ಇದ್ದಾರೆ. ಈಗ ಒಂದು ಗೀತೆ ಕೇಳಿದರೆ ಚೆನ್ನಾಗಿತ್ತಾ? ಹಾ, ಚೆನ್ನಾಗಿತ್ತಾ? ಹೆಣ್ಮಕ್ಳು ಯಾಕೆ ಚೆನ್ನಾಗಿಲ್ಲ ಅಂತಾರೆ? ಓಕೆನಾ, ಆಡ್ತಾರೆ. ಅವರು ಕೂಡ ನಮ್ಮ ಎಲ್ಲ ಅತ್ಯಮೂಲ್ಯವಾದಂಥ ಕೆಲಸ ಕಾರ್ಯಗಳನ್ನ ಬಿಟ್ಟು ನಾನು ಯಾವುದೇ ಶಾಲೆಯಲ್ಲಿ ಕಾರ್ಯಕ್ರಮ ಮಾಡಿದ್ರು ನನ್ನ ಜೊತೆ ಬಂದು ಈ ಗೀತೆಗಳನ್ನ ಆಡೋದ್ರ ಮೂಲಕ ನಿಮ್ಮನ್ನ ರಂಜಿಸ್ತಾರೆ. ಅವ್ರಿಗೂ ಕೂಡ ಸಾಹಿತ್ಯ ಪರಿಷತ್ತು ಮತ್ತೆ ಎಲ್ ಎಸ್ ವಿ ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇನ್ನ ಕಣ್ಣಪ್ಪ ಸರ್ ಮತ್ತೆ ಚಿತ್ರ ಶ್ರೀನಿವಾಸ್ ಮೇಡಮ್ ಕೂಡ ನಮ್ಮ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾರಣ ಯಾಕಂದ್ರೆ ಅವರಲ್ಲಿರ್ತಕ್ಕಂಥ ಕನ್ನಡ ಅಭಿಮಾನ, ನಮ್ಮ ಮಕ್ಕಳಿಗೆ ಅವರು ಬಂದಿರತಕ್ಕಂಥ ಗೆಸ್ಟ್ಗಳು, ಗಣ್ಯರು ಏನಾದ್ರೂ ವಿಶೇಷವಾಗಿರುವಂಥ ವಿಚಾರಗಳನ್ನ ಹೇಳಿ ನಮ್ಮ ಮಕ್ಕಳು ಸಾಹಿತ್ಯದಲ್ಲಿ ಮುಂದೆ ಬರಲಿ, ನಮ್ಮ ಮಕ್ಕಳು ಸಾಹಿತ್ಯ ಬರೆಯುವಂತ ಶಕ್ತಿಯನ್ನು ಪಡ್ಕೊಂಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ನಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೇಡಮ್ ಕೂಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇನ್ನು ನಾನು ಬರೋ ವಿಚಾರಕ್ಕೆ ಬಂದ್ರೆ, ಈಗ ನಿಮ್ಗೆ ಇವಾಗ ಒಂದು ನೂರು ಕೆಜಿ ತಲೆ ಮೇಲೆ ಇಡ್ತೀನಿ ನಾನು, ಎತ್ಕೊಳಕ್ಕಾಗತ್ತೆ ನಿಮ್ಗೆ? ಶಕ್ತಿ ಇದೆಯಾ? ಐವತ್ತು ಕೆಜಿ ಹಿಡಿತೀನಿ ನಾನು. ಐವತ್ತು ಕೆಜಿನ ಇಲ್ಲಿಂದ ಅಲ್ಲಿಗೆ ಎತ್ಕೊಂಡೋಗಪ್ಪ ಅಂತೀನಿ, ಶಕ್ತಿ ಇದೆಯಾ ನಿಮ್ಗೆ? ಐವತ್ತು ಕೆಜಿ. ಓಕೆ, ನಾನು ಇವಾಗ ಒಂದು ಹತ್ತು ಕೆಜಿ ಇಡ್ತೀನಿ. ಈಸಿನಾ ಕಷ್ಟನಾ? ಈಸಿ. ಓಕೆ, ಈಗ ನಿಮ್ಗೆ ಯಾರಿಗೂ ಒಂದು ಹದಿನೆಂಟು ವರ್ಷ ಆಗಿದೆ ಅಂದ್ರೆ ಐವತ್ತು ಕೆಜಿ ಎತ್ಕೊಂಡೋಗೋ ಶಕ್ತಿ ಇರ್ತದೆ. ನಿಮ್ಗೆ ಒಂದು ಹತ್ತರ ಎಂಟರಿಂದ ಹತ್ತು ವರ್ಷ ಹನ್ನೆರಡು ವರ್ಷ ಇದ್ದಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಎತ್ಕೊಂಡೋಗೋ ಶಕ್ತಿ ಇರ್ತದೆ. ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಎತ್ಕೊಂಡೋಗೋ ಶಕ್ತಿ ಇರೋ ನಿನಗೆ ನೂರು ಕೆಜಿ ತಲೆ ಮೇಲೆ ಇಟ್ಟರೆ ಎತ್ಕೊಂಡೋಗೋ ಶಕ್ತಿ ಇದೆಯಾ? ಇಲ್ಲ. ಅಲ್ಲೇ ಕುಸ್ತು ಬಿದ್ದೋಗ್ತೀವಿ. ಅಯ್ಯಪ್ಪ ಈ ಸವಾಸನೆ ಬೇಡ ಅಂತ ಓಡ್ತಾ ಇರ್ತೀವಿ. ಓಕೆನಾ? ಆದ್ರೆ ಇದು ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನೀವು ಸಾಹಿತ್ಯ ಬರೀರಿ ಅಂತ ನಾವ್ ಹೇಳ್ತಾ ಇದ್ದೀವಿ, ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನೀವು ದೊಡ್ಡ ಸಾಹಿತ್ಯವನ್ನ ಬರಿಬೇಡ್ರಿ. ನಿಮ್ಮ ಶಕ್ತಿಗೆ, ನಿಮ್ಮ ಬೌದ್ಧಿಕ ಮಟ್ಟಕ್ಕೆ ತಕ್ಕನಾದಂತ ಸಾಹಿತ್ಯವನ್ನ ಬರೆಯೋದಕ್ಕೆ ಪ್ರಯತ್ನ ಪಡ್ಬೇಕು ನೀವು, ಅಲ್ವಾ? ಇವಾಗ ನೀವು ಇವತ್ತು ಹೇಳ್ತಂತ ಗೀತೆ ಕೇಳಿಸ್ಕೊಂಡಲ್ಲ, ಇವಾಗ ನೀವು ಇದಿಲ್ಲ ರಾಜ್ ರಾಜ್ಕುಮಾರ ಪಿಕ್ಚರ್ದು ಯಾವ್ದಲ್ಲಿ ಪುನೀತ್ ರಾಜ್ಕುಮಾರ್ ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಇದು ನಿಮ್ಗೆ ಇಷ್ಟವಾಗಿರೋ ಹಾಡಲ್ವ ಇದು?
ಇದು ಸಾಹಿತ್ಯನೇ. ಇದನ್ನು ಯಾರೋ ಒಬ್ರು ಸಾಹಿತ್ಯ ಅಂತ ಬರ್ದಿದ್ದಾರೆ, ಇನ್ಯಾರು ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿ ಮ್ಯೂಸಿಕ್ ಅನ್ನು ಅಳವಡಿಸಿದ್ದಾರೆ, ಇನ್ನೊಬ್ರು ಯಾರೋ ರಾಗಬದ್ಧವಾಗಿ ಪ್ರಾಸಬದ್ಧವಾಗಿ ಶ್ರುತಿ ಲಯ ಇಟ್ಕೊಂಡು ಆಡಿದ್ದಾರೆ. ಹಾಗಾಗಿ ಅದು ನಿಮ್ಮ ಗಮನವನ್ನ ಸೆಳೆಯುತ್ತಾ ಇದೆ, ಅದು ನಿಮ್ಮನ್ನ ಆಕರ್ಷಿಸ್ತಾ ಇದೆ. ಅದಕ್ಕಾಗಿ ನಿಮ್ಮ ಮನಸ್ಸಲ್ಲಿ ಒಂದು ವಿಶೇಷವಾದಂತಹ ಸ್ಥಾನ ಕೊಟ್ಟು ಆ ಗೀತೆನ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀರಾ. ಹನ್ನೆರಡೂವರೆ ರಾತ್ರಿಯಲ್ಲಿ ಕುಂಡಿಸಿ ಹೇಳಿ ನಾಲ್ಕನೇ ಪಾಠ ಯಾವುದು ಅಂದ್ರೆ ಗೊತ್ತಿರಲ್ಲ ನಮ್ಗೆ. ಅದೇ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಹಾಡು ಹೇಳು ಅಂದ್ರೆ ಒಂದು ಹೇಳುತ್ತೈತೆ ಅಂದ್ರೆ ಹನ್ನೆರಡೂವರೆ ರಾತ್ರಿಯಲ್ಲಿ ಹೇಳ್ಬಿಡ್ತೀವಿ. ಯಾಕೆ ಅಂದ್ರೆ ಸಾಹಿತ್ಯ ಅಷ್ಟು ಚೆನ್ನಾಗಿದೆ, ಹಾಡಿರೋರು ಅಷ್ಟು ಚೆನ್ನಾಗಿ ಆಡಿದ್ದಾರೆ, ಸಂಗೀತ ಅಷ್ಟು ಚೆನ್ನಾಗಿ ಕೂಡಿಸಿದ್ದಾರೆ. ಹಾಗಾಗಿ ಅದು ನಮ್ಮ ಕಣ್ಮನಗಳನ್ನ ಸೆಳೀತದೆ, ಮನಸ್ಸನ್ನ ಸೆಳೀತದಲ್ವಾ? ಹಾಗೆ ನೀವು ಬರೆಯುವಂತ ಸಾಹಿತ್ಯ ಒಂದಲ್ಲ ಒಂದ್ ದಿವಸ ಈ ತರ ಸಾಹಿತ್ಯ ಆಗುತ್ತೆ, ಆಗಬಹುದು. ಹಾಗಾಗಿ ನೀವು ಸಾಹಿತ್ಯ ಬರೆಯೋದಕ್ಕೆ ಪ್ರಯತ್ನ ಪಡಬೇಕು. ಇದಕ್ಕೆ ಅಂತಲೇ ಒಂದು ಪದ ಇದೆ ನೋಡಿ, ಸಾಹಿತ್ಯ ಬರೆಯುವಂತವ್ರಿಗೆಲ್ಲ ಕವಿಗಳು ಅಂತ ಕರೀತಾರೆ. ಏನಂತ ಕರೀತಾರೆ? ಏನಂತ ಕರೀತಾರೆ ಬಾಯ್ಸ್? ಈಗ ನಿಮ್ಗೆ ದ ರಾ ಬೇಂದ್ರೆ ಗೊತ್ತಲ್ವಾ? ರನ್ನ ಗೊತ್ತಲ್ವಾ? ಕುವೆಂಪು ಅವ್ರು ಗೊತ್ತಲ್ವಾ? ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಗೊತ್ತಲ್ವಾ? ಜನ್ನ, ರನ್ನ, ಪೊನ್ನ, ಕವಿತ್ರಯರು ಅಂತ ಎಲ್ಲ ನೋಡಿದಿರಲ್ವಾ ನೀವಿಂದೆ? ಕೇಳಿದಿರಲ್ವಾ? ಅವರೆಲ್ಲ ಗೊತ್ತಿದ್ದಾರೆ. ಆದ್ರೆ ನಮಗೆ ನಾಲ್ಕನೇ ತಾತನ ಹೆಸರು ಹೇಳಪ್ಪ ಹಂಗಾರೆ. ನಿಮ್ ನಾಲ್ಕನೇ ತಾತನ ಹೆಸರು ಹೇಳಿ. ಗೊತ್ತೂ ಇಲ್ಲ ನಮ್ಗೆ. ಹನ್ನೆರಡನೇ ಶತಮಾನದಲ್ಲಿರೋ ನಮ್ಗೆ ಅಕ್ಕ ಮಹಾದೇವಿಯವ್ರು ಗೊತ್ತು, ಬಸವಣ್ಣವ್ರು ಗೊತ್ತು. ಆದ್ರೆ ನಮ್ಗೆ ನಾಲ್ಕನೇ ಶತಮಾನದಲ್ಲಿರೋ ನಾಲ್ಕು ನಾಲ್ಕನೇ ತಲೆಮಾರಿನ ತಾತ ಗೊತ್ತಿಲ್ಲ. ಒಬ್ಬೊಬ್ರು ನೂರು ವರ್ಷ ಬದುಕಿದ್ದಾರೆ ಅನ್ಕೊಳ್ಳಿ, ನಾಲ್ಕು ಶತಮಾನಗಳು ಅಲ್ವಾ?